Hi, Nirmala Hosmani ಕಿಚನ್ಗೆ ಸ್ವಾಗತ. ಇವತ್ತು ಗೋಧಿ ಹಿಟ್ಟಲೆ ಒಂದು ಪರೋಟ ಮಾಡಾಕತ್ತೇನಿ. ಅದಕ್ಕೆ ಹಸಿ ವಟಾಣಿ ಹಾಕತ್ತೀನಿ. ಹಸಿ ವಟಾಣಿ ಅಂದ್ರೆ ಸಣ್ಣ ವಟಾಣಿನೂ ಸಿಗ್ತೈತಿ, ದೊಡ್ಡ ವಟಾಣಿನೂ ಸಿಗ್ತೈತಿ. ನಾ ಸಣ್ಣ ವಟಾಣಿ ಹಾಕಿ ಮಾಡಿ ತೋರ್ಸಾಕತ್ತೇನಿ ನಿಮಗೆ. ಇದು ಫಸ್ಟ್ ಗೋಧಿ ಹಿಟ್ಟ ಎಷ್ಟೈತಿ, ಇದು ಎರಡು ಬೌಲೇ ಎರಡು ಬೌಲ್ ಐತಿ ಸಣ್ಣದ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೇನಿ, ಮತ್ತು ಸ್ವಲ್ಪ ಚಿಲ್ಲಿ ಪ್ಲೇಸ್ ಪ್ಲೇಟ್ ಹಾಕತ್ತೇನಿ, ಮತ್ತು ಕರಿ ಮೆಣಸಿನ ಪುಡಿನೂ ಒಂದು ಸ್ವಲ್ಪ ಹಾಕ್ಕೇನಿ, ಮತ್ತು ಎಣ್ಣೆ ಹಾಂ ಎಣ್ಣೆನೂ ಒಂದು ಅರ್ಧ ಚಮಚ ಹಾಕಾಕತ್ತೇನಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೋತೇನಿ. ಇದು ಸೊ ಸ್ವಲ್ಪ ನೀರು ಹಾಕಿ ನಾದ್ತೇನಿ. ನೋಡಿ, ಈ ಟೈಪ್ ನಾದಬೇಕು. ಅದನ್ನು ಚಪಾತಿ ಹಿಟ್ಟು ನಾದ್ತೇವಲ್ಲ, ಸೇಮ್ ಹಂಗೆ ನಾದೋದು. ಸ್ವಲ್ಪ ಎಣ್ಣೆ ಹಚ್ಚಿಡಾಕತ್ತೇನಿ. ಈಗ ಇದನ್ನು ಹದಿನೈದು ನಿಮಿಷ ಇಡಬೇಕು. ಹ್ಞೂ ಇಟ್ಟು ಅದ್ರದ್ದು ಹಸಿ ಬಟ್ಕಡ್ಲಿ ಕಾಳು ಏನದಾವಲ್ಲ ಅದ್ರದ್ದು ಎಲ್ಲ ಮಸಾಲ ಮಾಡೋದು ತೋರಿಸ್ತೇನೆ. ನೋಡಿ, ಇದು ಹಸಿರು ವಟಾಣಿದು ಏನೈತಲ್ಲ ಅದನ್ನು ಸ್ಟೆಪ್ಪಿಂಗ್ ಅಂತಾರೆ ನೀವು, ನಾನು ಮಸಾಲೆ ಅಂತೇನಿ. ಅದು ಮಸಾಲ ಹೆಂಗೆ ರೆಡಿ ಮಾಡ್ಕೋದು ಅನ್ನೋದು ನಿಮಗೆ ಹೇಳ್ತೇನೆ. ನೋಡಿ, ಇದು ಹಸಿ ವಟಾಣಿ, ನಾ ಸಣ್ಣ ವಟಾಣಿ ತೊಗೊಂಬಂದೇನಿ. ಮತ್ತು ಅವನ್ನ ಕುದಿಸಿದೇನಿ, ಒಂದು ಕುದಿ ಕುದಿಸೇ ಹಿಂಗೆ ಮೆತ್ತಗಾಗೈತೆ ಅದು. ಮತ್ತು ಈಗ ಅದನ್ನು ಪೇಸ್ಟ್ ಮಾಡ್ತೇನೆ. ಮತ್ತು ಅದಕ್ಕೆ ಏನು ಬೇಕಂದ್ರೆ ಬಟಾಟಿ ಒಂದು ಕುದಿಸಿಟ್ಕೊಂಡೇನಿ, ಹಸಿಮೆಣ್ಸಿನ್ಕಾಯಿ ಎರಡು ಹೆಂಚಿಟ್ಕೊಂಡೇನಿ, ಬೆಳ್ಳುಳ್ಳಿ ಮತ್ತು ಅಲ್ಲದ ಪೇಸ್ಟ್ ಇಟ್ಕೊಂಡೇನಿ, ಸ್ವಲ್ಪ ಕರಿಬೇವು ಇಟ್ಕೊಂಡೇನಿ, ಸ್ವಲ್ಪ ಕೊತ್ತಂಬರಿ ಇಟ್ಕೊಂಡೇನಿ, ಎರಡು ಈರುಳ್ಳಿ ಹೆಂಚಿಟ್ಕೊಂಡೇನಿ. ಒಗ್ಗರಣೆಗೆ ಜೀರಿಗೆ ಬೇಕು, ಇಂಗು ಬೇಕು, ಅರ್ಶಿನ ಪುಡಿ ಬೇಕು, ಮಸಾಲೆ ಪುಡಿ ಬೇಕು, ಮತ್ತು ಧನಿಯಾ ಪುಡಿನೂ ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಮಾಡೋ ವಿಧಾನ ಹೇಳ್ತೇನೆ. ನೋಡಿ, ಇದನ್ನು ಮಿಕ್ಸರ್ದಾಗ ಹಾಕಿ ಹಿಂಗೆ ಪೇಸ್ಟ್ ಮಾಡ್ಕೊಂಡೇನಿ. ಮತ್ತು ಈಗ ಅದು ಒಗ್ಗರಣೆ ಹಾಕೋದು ಅದು ತೋರಿಸ್ತೇನೆ. ನೋಡಿ, ಒಂದು ಕಡಾಯಿ ಇಟ್ಕೊಂಡೇನಿ. ಕಡಾಯಿ ಒಳಗೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡೇನಿ, ಜೀರಿಗೆ ಒಂದು ಚಮಚ ಹಾಕತ್ತೇನಿ. ನೋಡಿ, ಈರುಳ್ಳಿ ಹಾಕ್ತೇನೆ. ಈರುಳ್ಳಿ ಸ್ವಲ್ಪ ಸಣ್ಣಗನ ಹೆಂಚ್ಕೋಬೇಕು, ಯಾಕಂದ್ರೆ ಅದ್ರಾಗ ಹಿಟ್ಟಿನ್ಯಾಗ ತುಂಬಾಕಬೇಕಲ್ಲ, ಅದಕ್ಕೆ. ಕರಿಬೇವು ಹಾಕಾಕತ್ತೇನಿ, ಸ್ವಲ್ಪ ಕೊತ್ತಂಬರಿ ಹಾಕ್ತೇನೆ, ಹಸಿಮೆಣ್ಸಿನ್ಕಾಯಿ ಎರಡು ಹೆಂಚ್ಕೊಂಡೇನಿ ಹಾಕತ್ತೇನಿ, ಮತ್ತು ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಪೇಸ್ಟ್ ಸ್ವಲ್ಪ ಎಲ್ಲದಕ್ಕೂ ಹಾಕತ್ತೇನೆ ನಾನು.
ಇದು ಚಲೋ ತಂಗೆ ಕೆಂಪಾಗುವಂಗೆ ಹುರ್ಕೋಬೇಕು. ಸ್ವಲ್ಪ ಹುರ್ಕೋತೀನಿ, ಹುರ್ಕೊಂಡ ನಿಮಗೆ ಮಾಡೋದು ತೋರಿಸ್ತೇನೆ. ನೋಡಿ, ಈರುಳ್ಳಿ ಹುರಿದೈತಿ. ಉಪ್ಪು ಹಾಕಾಕತ್ತೇನಿ, ರುಚಿಗೆ ತಕ್ಕಷ್ಟು ಸಣ್ಣ ಉಪ್ಪು ಹಾಕಾಕತ್ತೇನಿ ನಾನು. ಅರ್ಶಿನ ಪುಡಿ ಅರ್ಧ ಸ್ಪೂನ್ ಹಾಕತ್ತೇನಿ. ಗರಂ ಮಸಾಲ ಅರ್ಧ ಸ್ಪೂನ್ ಹಾಕತ್ತೇನಿ. ಧನಿಯಾ ಪುಡಿ ಅರ್ಧ ಸ್ಪೂನ್ ಹಾಕತ್ತೇನಿ. ಈ ಸ್ಪೂನ್ಲೆ ಎಲ್ಲ ಅರ್ಧ ಅರ್ಧ ಸ್ಪೂನ್ ಹಾಕತ್ತೇನಿ. ಸ್ವಲ್ಪ ಹಿಂಗೆ ಹಾಕ್ಕೇನಿ. ಈಗ ಬಟಾಟಿ ಸ್ಮ್ಯಾಶ್ ಮಾಡಿದನಲ್ಲ, ಅದನ್ನು ಹಾಕಾಕತ್ತೇನಿ. ಸಣ್ಣ ಬಟಗಡ್ಲಿ ಕಾಳು, ಸಣ್ಣ ವಟಾಣಿ ಅಂತಾರಲ್ಲ ನೀವು, ಅವದನ್ನು ಪೇಸ್ಟ್ ಮಾಡಿದ್ದು ಹಾಕಾಕತ್ತೇನಿ. ನೋಡಿ, ಇದು ರೆಡಿ ಆಗೈತಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತೇನಿ ಮ್ಯಾಲೆ. ಈಗ ಇದ್ರ ಜೋಡಿ ಹಚ್ಕೊಂಡು ತಿನ್ನಾಕ ರಾಯ್ತಾ ಒಂದು ಮಾಡಾಕತ್ತೇನಿ. ರಾಯ್ತಾನು ನಿಮಗೆ ತೋರಿಸ್ತೇನೆ. ನೋಡಿ, ಒಂದು ಸಣ್ಣ ಬೌಲ್ಲೇ ಒಂದು ಬೌಲ್ ಮೊಸರು ತೊಗೊಂಡೇನಿ. ನನಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಳಕತ್ತೇನಿ. ಇದು ವಿಸ್ಕರ್ ಇರ್ತದಲ್ಲ, ವಿಸ್ಕರ್ಲೇ ಒಂದು ಸ್ವಲ್ಪ ಇದನ್ನು ಮಾಡ್ಬೇಕು ಹಿಂಗೆ. ನೋಡಿ, ಸ್ವಲ್ಪ ಉಪ್ಪು ಹಾಕತ್ತೇನಿ. ಜೀರಿಗೆ ಪುಡಿ ಒಂದು ಸ್ವಲ್ಪ ಹಾಕತ್ತೇನಿ. ಇದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಹಾಕಾಕತ್ತೇನಿ, ನೋಡಿ ಹಾಕೋಬೇಕು, ಭಾಳ ಹಾಕಬಾರ್ದು. ಮತ್ತು ಸಣ್ಣಗೆ ಒಂದು ಈರುಳ್ಳಿ ಹೆಂಚ್ಕೊಂಡೇನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಅರ್ಧ ಹೆಂಚಿಟ್ಕೊಂಡೇನಿ. ಮತ್ತು ಇದು ಟೊಮೆಟೊ ಒಂದು ಸಣ್ಣದು ಹೆಂಚಿಟ್ಕೊಂಡೇನಿ. ನೋಡಿ, ಇದನ್ನು ಮತ್ತೆ ವಿಸ್ಕರ್ಲೆನ ಹಿಂಗೆ ಮಾಡಬೇಕು. ನೋಡಿ, ಎಷ್ಟು ಚಂದ ಕಾಣತೈತಿ ರಾಯ್ತ. ಹಾಂ, ಅದರ ಜೊತೆ ಚಂದ ಚಲೋ ಅನ್ನಿಸ್ತೈತಿ ತಿನ್ನಾಕ. ಹಾಂ, ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ಕೇನಿ.
ನೋಡಿ, ರಾಯ್ತ ರೆಡಿ ಆಗ್ತಿದೆ. ಸೈಡ್ಗೆ ಇಡ್ತೀನಿ. ಈಗ ಪರೋಟ ಮಾಡೋದು ತೋರಿಸ್ತೀನಿ. ನೋಡಿ, ಹಿಟ್ಟಿದು ಹದಿನೈದು ನಿಮಿಷ ನೆನೆಸಿದ್ದೇನೆ, ಹಿಂಗಾಗೈತಿ. ಮತ್ತು ಈಗ ಮಾಡೋದು ತೋರಿಸ್ತೇನೆ. ಸ್ವಲ್ಪ ಸೈಡ್ಗೆ ಇಡ್ತೇನೆ, ಅರ್ಧ ಅರ್ಧ ಮಾಡ್ತೇನೆ. ಸ್ವಲ್ಪ ಚಪಾತಿಕ್ಕಿಂತ ನಾವು ಮಾಡ್ತೀವಲ್ಲ ಮಾಮೂಲು ಹಂಗೆ, ಅದಕ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿ ಹಿಟ್ಟು ಹಿಡಿಬೇಕು ಇದಕ್ಕೆ ಪರೋಟಕ್ಕೆ. ನೋಡಿ, ಮೂರು ಹುಳ್ಳಿ ಮಾಡಿದ್ದೇನೆ. ನೋಡಿ, ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಚ್ಚಿ ಲಟ್ಟಿಸ್ಕೋಬೇಕು. ನೋಡಿ, ಹಿಂಗೆ ಗುಂಡಗ ಮಾಡ್ಕೊಂಡೇನಿ. ಮತ್ತು ಈಗೇನು ಇದನ್ನು ಸ್ಟೆಪ್ಪಿಂಗ್ ಅಂತಾರಲ್ಲ, ಅದು ಮಾಡ್ಕೊಂಡೇನಿಲ್ಲ, ಅದನ್ನು ಹಾಕ್ತೇನೆ ಈಗ. ನೋಡಿ, ಇದು ಮಸಾಲ ಏನೈತಲ್ಲ ಇದ್ರೊಳಗೆ ತುಂಬ್ಕೋಬೇಕು ಹಿಂಗೆ. ನಾವು ನೀಟ ಮಾಡಿ ತೋರಿಸ್ತೇನೆ ನೋಡಿ. ನೋಡಿ, ನಾವು ಹೋಳ್ಗೆ ಹಿಟ್ಟದು ಹೆಂಗೆ ತುಂಬ್ತಲ್ಲ ಸೇಮ್ ಹಂಗೆ ತುಂಬಿ ಬಿಡೋದು. ನೋಡಿ ನೋಡಿ ಲಟ್ಟಿಸ್ತೇನೆ. ನೋಡಿ, ಇಷ್ಟು ದೊಡ್ಡದು ಲಟ್ಸಿದ್ದೇನೆ. ಈಗ ಬೇಯಿಸ್ತೇನೆ ಅದನ್ನು. ಹ್ಞೂ ಒಮ್ಮೆ ನಾಲ್ಕು ಲಟ್ಟಿಸ್ಕೊಂಡು ನಿಮಗೆ ಬೇಯಿಸೋದು ತೋರಿಸ್ತೇನೆ. ನೋಡಿ, ತವಿ ಇಟ್ಕೊಂಡೇನಿ ಒಂದು ತವ್ಯಾಗ ಇದನ್ನು ಹಾಕೇನಿ. ಸ್ವಲ್ಪ ಉರಿ ಸಣ್ಣ ಇಟ್ಟ ಬೇಯಿಸ್ಬೇಕು. ನೋಡಿ, ಹೊಳಿಸಕ್ಕೇನಿ, ಇನ್ನೊಮ್ಮೆ ಹೊಳಿಸಕ್ಕೇನಿ. ಸ್ವಲ್ಪ ತವಿ ಕಾದಿಲ್ಲ, ಇನ್ನೊಂದು ಸ್ವಲ್ಪ ತವಿ ಕಾಯ್ಬೇಕದು. ನಿಮಗೆ ಬೇಕಂದ್ರೆ ತುಪ್ಪ ಹಚ್ಚಿ ಬೇಯಿಸ್ಕೋಬಹುದು, ಇಲ್ಲಾಂದ್ರೆ ಎಣ್ಣೆ ಹಚ್ಚಿ ಬೇಯಿಸ್ಕೊಂಡ್ರೂ ನಡಿತೈತಿ.
ನೋಡಿ, ಹಿಂಗೆ ಬುಡಕ ಮ್ಯಾಲೆ ಹೊಳಿಸಿ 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 ಬೇಯಿಸ್ಕೋಬೇಕು. ನಾ ಈಗ ತುಪ್ಪ ಹಚ್ಚೆ ಬೇಯಿಸಿದ್ದೀನಿ. ಅವು ಒಂದು ಮೂರು ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, ಹೊಸ ಹಸಿ ವಟಾಣಿದ ಪರೋಟ ಮಾಡಿದ್ದೇನೆ, ಅದ್ರ ಜೋಡಿ ರಾಯ್ತ ಮಾಡ್ಕೊಂಡೇನಿ. ಹಾಂ, ಇದಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.